ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಯಾಕೋ ಗೊತ್ತಿಲ್ಲ, ಬೇರೆ ಸುದ್ದಿಗಳನ್ನು ತರೋಣ ಅಂತ ಎಲ್ಲಿಗೆ ಹೋದರೂ ಯೋಗಿಯೇ ಸಿಗ್ತಾರೆ. ಕುಂಭಮೇಳಕ್ಕೆ ಹೋದರೆ ಅವರದ್ದೇ ಹೆಸರು, ದೆಹಲಿ ಚುನಾವಣೆಗೆ ಹೋದರೆ ಅವರದ್ದೇ ಹವಾ, Waqf ವಿಚಾರಕ್ಕೆ ಬಂದರೆ ಅವರೇ ಸಿಗ್ತಾರೆ. ಹಲಾಲ್ ಸಂಬಂಧಪಟ್ಟ ವಿಷಯಕ್ಕೆ ಹೋದರೂ uttarpradesh ದಲ್ಲಿ ಬ್ಯಾನ್ ಆಗಿರೋ ವಿಷಯ. ಆದರೆ ಈಗ Yogi Adityanath ಹಲಾಲ್ ನಿಷೇಧ ಮಾಡಿದ ನಂತರ ಕೈ ಹಾಕಿರೋದು waqf board ಅನ್ನೋ ಭೂಮಾಫಿಯಾಗೆ. ಭಾರತದಲ್ಲಿ ಅತಿ ಹೆಚ್ಚು Waqf ಆಸ್ತಿ ಇರೋದು uttarpradesh ದಲ್ಲಿ, ಅದರಲ್ಲೂ ಲಕ್ನೋದಲ್ಲಿ. ಆದರೆ ಈಗ ಆ ಎಲ್ಲ ಜಾಗವನ್ನು ಸರ್ಕಾರ ವಶಪಡಿಸಿಕೊಳ್ಳೋಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಈಗಾಗಲೇ ಶೇಕಡ ಎಪ್ಪತ್ತೆಂಟರಷ್ಟು ಭೂಮಿಯನ್ನು ವಶಪಡಿಸಿಕೊಂಡಿದೆ. ಹಾಗಾದರೆ Waqf ವಿಷಯದಲ್ಲಿ Yogi Adityanath ತೆಗೆದುಕೊಂಡಿರೋ ನಿರ್ಧಾರ ಏನು? Waqf ಆಸ್ತಿ ಎಷ್ಟಿತ್ತು? ಯೋಗಿಗೆ ಆಗೋದು ಬೇರೆ ರಾಜ್ಯಗಳಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಯಾವುದು ಸಾಧ್ಯವೇ ಇಲ್ಲ ಅಂತ ಎಲ್ಲರೂ ತಿಳಿದುಕೊಂಡಿರ್ತಾರೋ ಅದನ್ನು ಸಾಧಿಸೋ ಯಾರಾದರೂ ವ್ಯಕ್ತಿ ಇದ್ದರೆ ಅದು Yogi Adityanath ಮಾತ್ರ. ಯೋಗಿ ಯಾವುದನ್ನು ಹೇಳ್ತಾರೋ ಅದನ್ನೇ ಮಾಡ್ತಾರೆ. ಜನರ ಕಷ್ಟಕ್ಕೆ ಕರಗೋ, ದುಷ್ಟರಿಗೆ ನಷ್ಟ ಮಾಡೋಕೆ ಅಂತಾನೆ ಹುಟ್ಟಿದ್ರ ಅಂತ ಅನ್ನಿಸಿಬಿಡುತ್ತೆ ಕಣ್ರಿ. uttarpradesh ದಲ್ಲಿ ಹದಿನಾಲ್ಕು ಸಾವಿರ ಹೆಕ್ಟೇರ್ ಜಮೀನು ವಕ್ಫ್ನದ್ದು. ಯೋಚನೆ ಮಾಡ್ರಿ, Waqf ಯಾವ ರೀತಿ ದಂಧೆ ಮಾಡಿರಬಹುದು ಅಂತ. ಆದರೆ ಈಗ ಆ ಹದಿನಾಲ್ಕು ಸಾವಿರ ಹೆಕ್ಟೇರ್ ಜಮೀನಿನಲ್ಲಿ ಹನ್ನೊಂದು ಸಾವಿರ ಹೆಕ್ಟೇರ್ Waqf ಆಸ್ತಿಯನ್ನ ಯೋಗಿ ಸರ್ಕಾರ ವಶಪಡಿಸಿಕೊಳ್ತಾ ಇದೆ. ಅಂದರೆ Waqf ಆಸ್ತಿಯ ಎಪ್ಪತ್ತೆಂಟು ಪರ್ಸೆಂಟ್ ಆಸ್ತಿಯನ್ನ ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ತಾ ಇದೆ. ಇಷ್ಟೊಂದು ಆಸ್ತಿಯನ್ನು uttarpradesh ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ತಾ ಇದೆ ಅಂದರೆ ಒಮ್ಮೆ ಯೋಚನೆ ಮಾಡ್ರಿ, ಎಂತಹ ಭೂಮಾಫಿಯಾ ನಡೆದಿದೆ ಅಂತ. waqf board ಯಾವ ರೀತಿ ಅಂತ ಅಂತಹ ಒಂದು ಭೂಮಾಫಿಯಾವನ್ನ ಮಾಡ್ಕೊಂಡು ಬಂದಿದೆ ನೋಡಿ. ಅದಕ್ಕೆ ಯೋಗಿ ಹೇಳಿದ್ರು, ಇದು waqf board ಅಲ್ಲ, ಭೂಮಾಫಿಯಾ ಅಂತ. ಮತ್ತೊಂದು ಕಡೆ ನಮ್ಮ ಜನರು ಕೇಳ್ತಾ ಇದ್ರು, waqf bill ತಿದ್ದುಪಡಿ ಏನಾಯ್ತು ಹೇಳ್ರಿ ಅಂತ. ಮೋದಿ ಅವರು ತಿದ್ದುಪಡಿ ಮಾಡ್ತಾರಾ ಇಲ್ವಾ, ಆಗೋದಾದ್ರೆ ಯಾವಾಗ ತಿದ್ದುಪಡಿ ಆಗುತ್ತೆ, ಯಾವಾಗ ಅಂಗೀಕಾರ ಆಗುತ್ತೆ ಅಂತ ಹೀಗೆ ಹಿಂದೇಟು ಹಾಕಿದ್ದಕ್ಕೆ ಮುನ್ನೂರ ಮೂರು ಸೀಟುಗಳಿಂದ ಇನ್ನೂರ ನಲವತ್ತಕ್ಕೆ ಬಂದರು. ಈಗಲೂ ಎಚ್ಚರ ಆಗ್ತಾರಾ ಅನ್ನೋ ಪ್ರಶ್ನೆಗಳು ಸಾಮಾನ್ಯವಾಗಿ ಬರ್ತಾ ಇವೆ. ಈಗ ಅದಕ್ಕೆ ಕಾಲ ಬಂದಾಗಿದೆ. ಲಕ್ನೋದಲ್ಲಿ ಕೊನೆಯದಾಗಿ ವಕ್ಫ್ನ ಮೀಟಿಂಗ್ ಆಗಿದೆ. Waqf ಬಿಲ್ನ ರಿಪೋರ್ಟ್ ಕೊಡೋಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರಚನೆ ಆಗಿದೆ. ಈ ಕಮಿಟಿ ತನ್ನ ರಿಪೋರ್ಟನ್ನು ಸಂಸತ್ತಲ್ಲಿ ಸಲ್ಲಿಸುತ್ತೆ. ನಂತರ ವಿಧೇಯಕ ಮಂಡನೆ ಆಗುತ್ತೆ. ಅದಾದ ನಂತರ ಅಂಗೀಕಾರ ಕೂಡ ಆಗುತ್ತೆ. ಈಗಾಗಲೇ ಜೆ ಪಿ ಸಿ ದೇಶದಾದ್ಯಂತ ಬಹಳಷ್ಟು ರಾಜ್ಯಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ Waqf ವಿಚಾರವಾಗಿ ಸಭೆಗಳನ್ನ ಕೂಡ ನಡೆಸಿ ಈಗ ಅಂತಿಮವಾಗಿ ಸಭೆ uttarpradesh ದ ಲಕ್ನೋದಲ್ಲಿ ನಿನ್ನೆ ಮತ್ತು ಇಂದು ಸಭೆ ನಡೀತಾ ಇದೆ. ಇಂದು ಇದು ಫೈನಲ್ ಆಗತ್ತೆ. ರಿಪೋರ್ಟ್ ಅಂತಿಮಗೊಳಿಸಿ ಅದನ್ನು ಸರ್ಕಾರದ ಮುಂದೆ ಇಡ್ತಾರೆ. ಒಂದು ಮಾತ್ರ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಈ ಬಾರಿಯ ಬಜೆಟ್ ಅಧಿವೇಶನದಲ್ಲಿ waqf bill ತಿದ್ದುಪಡಿ ಆಗತ್ತೆ ಎನ್ನುವುದು. ಗೆಳೆಯರೆ, ಈ waqf board ಅನ್ನೋ ಭೂಮಾಫಿಯಾದ ಬೋರ್ಡ್ಗೆ ಅತಿ ಹೆಚ್ಚು ಜಮೀನು ಇದೆ ಕಣ್ರಿ. ಅದು ಇರೋದು ಲಕ್ನೋದಲ್ಲಿ. ಇದನ್ನು ನೀವು Waqf ಬೋರ್ಡ್ನ ಅಮ್ಮ ಅಂತ ಕರೆದ್ರೂ ತಪ್ಪಾಗಲ್ಲ. ವಕ್ಫ್ನ ಅತಿ ಹೆಚ್ಚು ಜಾಗ ಇರೋ ಲಕ್ನೋಗೆ ಈಗ ಯೋಗಿ ಅವರು ಕೈ ಹಾಕಿದ್ದಾರೆ. ಇದನ್ನು ಕೇಳಿ ವಕ್ಫ್ಗೆ ಒಂಥರ ಹಾರ್ಟ್ ಪ್ರಾಬ್ಲಮ್ ಆಗಿ I C ಯುಗೆ ಹೋಗ್ಬಿಟ್ಟಿದೆ. Yogi Adityanath ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ waqf bill ತಿದ್ದುಪಡಿ ಮಾಡಿ ಅಂತ. ಯಾಕಂದರೆ ಕೇವಲ uttarpradesh ಒಂದರಲ್ಲೇ ಹದಿನಾಲ್ಕು ಸಾವಿರ ಹೆಕ್ಟೇರ್ ಅಂದರೆ ಸುಮಾರು ಮೂವತ್ತು ನಾಲ್ಕು ಸಾವಿರ ಎಕರೆ ಜಮೀನನ್ನು Waqf ಕೊಳ್ಳೆ ಹೊಡೆದಿದೆ. ಆದರೆ ಪಾಪ ಯೋಗಿ ಸಿ ಎಂ ಆದಮೇಲೆ ಅವರ ಟೈಮ್ ಕೆಟ್ಟು ಹೋಗಿದೆ ಕಣ್ರಿ. ಯಾಕಂದರೆ ಅದರಲ್ಲಿ ಹನ್ನೊಂದು ಸಾವಿರ ಹೆಕ್ಟೇರ್ ಸರ್ಕಾರಕ್ಕೆ ಸಂಬಂಧಿಸಿದ ಆಸ್ತಿಯೇ ಇದೆ. ಈಗ ಯೋಗಿ ಅದಕ್ಕೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿಯವರೆಗೂ ಎಲ್ಲವನ್ನು ಸರ್ವೆ ಮಾಡಿಸಿದ್ದಾರೆ. ಹದಿನಾಲ್ಕು ಸಾವಿರ ಹೆಕ್ಟೇರ್ Waqf ಜಮೀನಲ್ಲಿ ಹನ್ನೊಂದು ಸಾವಿರ ಹೆಕ್ಟೇರ್ ಜಮೀನು ಸರ್ಕಾರದ್ದೇ ಅಂದರೆ ಏನ್ರಿ ಹೇಳ್ತೀರಿ? ಯೋಗಿ ಮಾಡಿದ್ದು ಇಷ್ಟೇ ಕಣ್ರಿ. ಸಾವಿರದ ಒಂಬೈನೂರ ಐವತ್ತೆರಡರವರೆಗೆ Waqf ಆಸ್ತಿ ಎಷ್ಟಿತ್ತು, ಈಗ ಅದು ಎಷ್ಟಿದೆ, ಅದರಲ್ಲಿ ಎಷ್ಟು ಜಮೀನಿಗೆ ದಾಖಲೆಗಳು ಇವೆ, ಎಷ್ಟು ನೋಂದಣಿಯಾಗಿವೆ ಎಲ್ಲವನ್ನ ತೆಗೆಸಿ ಮಾಹಿತಿ ಇಟ್ಕೊಂಡಿದ್ದಾರೆ. ಈ ಹದಿನಾಲ್ಕು ಸಾವಿರ ಹೆಕ್ಟೇರ್ ಜಮೀನಲ್ಲಿ ದಾಖಲೆಗಳಿಲ್ಲದ ಹನ್ನೊಂದು ಸಾವಿರ ಹೆಕ್ಟೇರನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುತ್ತೆ. ಇನ್ನು ಉಳಿದ ಮೂರು ಸಾವಿರ ಹೆಕ್ಟೇರ್ನ ದಾಖಲೆಗಳು ಮತ್ತು ನೋಂದಣಿಯನ್ನು ಪರಿಶೀಲಿಸಿ ಅದರಲ್ಲೂ ಯಾವುದು ಸರಿ ಇಲ್ಲ ಅದನ್ನು ವಶಕ್ಕೆ ಪಡಿತೀವಿ ಅಂತ ಹೇಳಿದ್ದಾರೆ. ಗೆಳೆಯರೆ, ಎರಡು ಸಾವಿರದ ನಾನ್ನೂರರಿಂದ ಎರಡು ಸಾವಿರದ ಐನೂರು ಸ್ಕ್ವೇರ್ ಕಿಲೋಮೀಟರ್ನಷ್ಟು ಜಾಗ Waqf ಹತ್ರ ಇದೆ ಅಂದರೆ ಯೋಚನೆ ಮಾಡಿ. ಅದರಲ್ಲೂ uttarpradesh ಒಂದರಲ್ಲೇ ಸಾವಿರದ ನಾನ್ನೂರು ಸ್ಕ್ವೇರ್ ಕಿಲೋಮೀಟರ್ ಜಾಗ ಇದೆ. ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಜಾಗಗಳು Waqf ಹೆಸರಲ್ಲಿ ಇವೆ. ಅದರಲ್ಲಿ ಒಂದು ಲಕ್ಷದ ಹನ್ನೆರಡು ಸಾವಿರ ಜಾಗಗಳಿಗೆ Waqf ಹತ್ರ ದಾಖಲೆಗಳೇ ಇಲ್ಲ. ಇದನ್ನು ಖುದ್ದು ಇಸ್ಲಾಂ ಧರ್ಮವನ್ನೇ ಉಳಿಸೋಕೆ ಹುಟ್ಟಿದ್ದೀನಿ ಅನ್ನೋ ಥರ ಆಡೋ ಅಸಾದುದ್ದೀನ್ ಓವೈಸಿ ಹೇಳಿರೋದು. ಅವರು ಬಿರಿಯಾನಿ ತಿನ್ನೋ ಬಾಯಿಂದ ಹೇಳಿದ್ದಾರೆ ಅಂದಮೇಲೆ ಅದು ನಿಜ ಅಲ್ವೇನ್ರಿ? ಯೋಗಿ ಇಲ್ಲದೆ ಇರೋ ಕಾಗದ ಪತ್ರಗಳನ್ನು ಕೇಳಿದರೆ ಎಲ್ಲಿಂದ ಕೊಡಬೇಕು ನಾವು ಅಂತ ಕೇಳ್ತಾರೆ. ಅಲ್ಲ ಕಣ್ರಿ, ಈ ಓವೈಸಿ ಏನೋ rahul gandhi ಹತ್ರ ಮಾತಾಡಿದ ಹಾಗೆ ಮಾತಾಡಿದರೆ ಸುಮ್ಮನೆ ಬಿಲ ಸೇರಿಕೊಳ್ಳೋಕೆ ಅಲ್ಲಿರೋದು Yogi Adityanath. ಹೀಗಾಗಿಯೇ uttarpradesh ರಾಜ್ಯ ಸರ್ಕಾರ ಕಂದಾಯ ಇಲಾಖೆಯಿಂದ ನೋಟಿಸ್ ಕೊಟ್ಟಿತ್ತು, Waqf ಬೋರ್ಡಿನ ಎಲ್ಲ ದಾಖಲೆಗಳನ್ನು ಕೊಡಿ ಅಂತ. ಆದರೆ Waqf ಯಾವ ಆಸ್ತಿ ನಮ್ಮದು ಅಂತ ಹೇಳ್ತಿತ್ತೋ ಅದೆಲ್ಲ ಯಾರದ್ದೋ ಹೆಸರಲ್ಲಿದೆ. ಇನ್ನಷ್ಟು ಜಮೀನು ಸರ್ಕಾರದ್ದೇ. Waqf ಹತ್ರ ದಾಖಲೆಗಳು ಇಲ್ವೇ ಇಲ್ಲ. ಅಂದರೆ ಅದು ಸರ್ಕಾರದ ಆಸ್ತಿ ಆಗುತ್ತೆ. ಇದು ಕೇವಲ uttarpradesh ದಲ್ಲಿ ಯಾಕೆ, uttarpradesh ದಲ್ಲಿ ಆಗೋದು ಬೇರೆ ರಾಜ್ಯದಲ್ಲಿ ಆಗಲ್ಲ ಯಾಕೆ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಇದನ್ನು ನೀವು ಕೂಡ ಕೇಳಬಹುದು. uttarpradesh ಮಾತ್ರ ಅಲ್ಲ, ದೇಶದ ಎಲ್ಲ ರಾಜ್ಯಗಳು ಕೂಡ ಕಂದಾಯ ಇಲಾಖೆಯ ಮೂಲಕ ಇಂತಹ ಕೆಲಸವನ್ನು ಮಾಡಬಹುದು. ಆದರೆ ಮಾಡಲ್ಲ. ಕೆಲವರದ್ದು ಓಲೈಕೆ ರಾಜಕಾರಣ, ಇನ್ನು ಕೆಲವರಿಗೆ ಅಂಥ ತಾಕತ್ತಾಗಲಿ ಇಲ್ಲ ಮೀಟ್ರ್ ಇಲ್ಲ ಬಿಡ್ರಿ. ಈ waqf bill ತಿದ್ದುಪಡಿ ಅನ್ನೋದು ಕೇಂದ್ರದಿಂದಲೇ ಆಗಬೇಕು ನಿಜ. ಆದರೆ ಕಂದಾಯ ಇಲಾಖೆ ಅನ್ನೋದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದ್ರಿಂದ ಅಲ್ಲಿ ದಾಖಲೆಗಳೇ ಇಲ್ಲದ ಆಸ್ತಿಯನ್ನು ಅಲ್ಲಿನ ರಾಜ್ಯ ಸರ್ಕಾರಗಳು ವಶಕ್ಕೆ ತೆಗೆದುಕೊಳ್ಳಬಹುದು. ಇದೇ ಅಧಿಕಾರವನ್ನು ಬಳಸಿ ಕಾನೂನಿನ ಪ್ರಕಾರವೇ ಯೋಗಿ ಹನ್ನೊಂದು ಸಾವಿರ ಹೆಕ್ಟೇರ್ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ತಾ ಇದ್ದಾರೆ. ಗೆಳೆಯರೆ, Yogi Adityanath ಅವರು ಒಂದು ರಾಷ್ಟ್ರೀಯ ಮಾಧ್ಯಮದ ಸಂದರ್ಶನದಲ್ಲಿ ಹೇಳಿದ್ರು, ಒಂದೊಂದು ಇಂಚು ಭೂಮಿಯನ್ನು ಬಿಡಲ್ಲ, ದಾಖಲೆಗಳನ್ನು ತೆಗೆಸಿ ವಕ್ಫ್ನ ಕಪಿಮುಷ್ಟಿಯಿಂದ ಬಿಡಿಸ್ತೀನಿ ಎಂದಿದ್ರು. ಈಗ ಅದನ್ನೇ ಮಾಡ್ತಾ ಇರೋದು. ಇಲ್ಲಿ Waqf ಹೆಸರಲ್ಲಿ ದಾಖಲೆಗಳು ಇರೋ ಆಸ್ತಿಯನ್ನ ಮುಟ್ಟಲ್ಲ, ಆದರೆ ಯಾವ ಆಸ್ತಿಗಳಿಗೆ ದಾಖಲೆಗಳು ಇಲ್ವೋ ಅದನ್ನು ಬಿಡಲ್ಲ. ಯೋಗಿ ಅಂದರೆ ಏನು ಹೇಳ್ತಾರೋ ಅದನ್ನೇ ಮಾಡ್ತಾರೆ, ಮಾಡೋದನ್ನೇ ಹೇಳ್ತಾರೆ. ಗೆಳೆಯರೆ, ನಿಮಗೆಲ್ಲರಿಗೂ ನೆನಪಿರಬಹುದು, ಯೋಗಿ uttarpradesh ದ ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ ಮಾಫಿಯಾವೊಂಕೋ ಮಿಟ್ಟಿ ಮೇ ಮಿಲಾದುಂಗಾ ಅಂತ. ಅದನ್ನ ಮಾಡಿದ್ರು. ಈಗ ವಕ್ಫ್ನ ಸರದಿ. ತಾಜ್ ಮಹಲ್ ವಕ್ಫ್ನ ಆಸ್ತಿ ಅಂದವರು ವಕ್ಫ್ನವರು ಅಲ್ಲ ಕಣ್ರಿ. ಕರ್ನಾಟಕದಲ್ಲಿ ಆಟ ಆಡ್ತಾರೆ. ಇಲ್ಲಿ ಇರೋದು Waqf ತಾಳಕ್ಕೆ ಕುಣಿಯೋ ಸಿದ್ದು ಸರ್ಕಾರ. ಇನ್ನು ತೆಲಂಗಾಣದಲ್ಲಿರೋದು ಅದೇ ಸರ್ಕಾರ. ಕೇರಳದಲ್ಲಿ ಕಾಂಗ್ರೆಸ್ ಸಹಪಾಠಿ. ಬೇರೆ ರಾಜ್ಯಗಳಲ್ಲೂ ಆಟ ಆಡಬಹುದು ನಿಜ, ಆದರೆ uttarpradesh ದಲ್ಲಿ ಈಗ ಇರೋದು Yogi Adityanath. ಅವರ ಮುಂದೆ ಹಠ ಕಟ್ಟಿ ಆಟ ಆಡೋಕೆ ಹೋದರೆ ಚಟ್ಟ ಕಟ್ತಾರೆ ಅಷ್ಟೇ. ಯಾಕಂದರೆ ಈಗಾಗಲೇ ಸಂಬಾಲ್ ಕತೆ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಈಗ uttarpradesh ದ ವಕ್ಫ್ನ ಕತೆ ಹೇಗೆ ಇದೆ ಅಂದರೆ ಅತ್ತದರಿ ಇತ್ತ ಪುಲಿ ಅನ್ನೋ ಹಾಗೆ ಆಗಿದೆ. ಮತ್ತಷ್ಟು ಏನಾದರೂ ಯೋಗಿಯನ್ನ ಕೆಣಕಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದರೆ ಈಗ ಉಳ್ಕೊಂಡಿರೋ ಮೂರು ಹೆಕ್ಟೇರ್ ಕೂಡ ಇರಲ್ಲ. ಗೆಳೆಯರೆ, ಕೆಲವರು ಕಮೆಂಟ್ಸಲ್ಲಿ ಕೇಳಿದ್ರಿ waqf bill ತರೋಕೆ ಹೇಳ್ರಿ ಮೊದಲು ಅಂತ. ಇಲ್ಲಿ ಯಾವುದೇ ಅಧಿಕಾರವನ್ನು ಯಾವುದೋ ಧರ್ಮಕ್ಕೆ ಕೊಡೋದು ಸುಲಭ, ಆದರೆ ತಿದ್ದುಪಡಿ ಮಾಡೋದು ಇಲ್ಲ ಅಂದರೆ ಅದನ್ನು ತೆಗೆದು ಹಾಕೋದು ಅಷ್ಟು ಸುಲಭ ಅಲ್ಲ ಕಣ್ರಿ. ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ. ಇಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಯೋಚನೆ ಮಾಡಬೇಕು, ಇನ್ನೊಂದು ಕಡೆ ಬಹುಮತ ಬೇಕಾಗತ್ತೆ. ಈ ಬಾರಿ bjp ಒಂದೇ ಪಕ್ಷಕ್ಕೆ ಬಹುಮತ ಇಲ್ಲ, ಜೊತೆಗೆ ಮೂರು ಮಿತ್ರ ಪಕ್ಷಗಳಿವೆ. ಅವರ ನಿಲುವುಗಳನ್ನು ಕೇಳಬೇಕು, ಅವರನ್ನು ಒಪ್ಪಿಸಬೇಕು. ಜೊತೆಗೆ ಈಗಾಗಲೇ waqf bill ಒಂದು ಬಾರಿ ಫೇಲ್ ಆಗಿರೋದ್ರಿಂದ ಪದೇ ಪದೇ ಫೇಲ್ ಆದರೆ ವಿಪಕ್ಷಗಳು ಅದನ್ನು ಮತ್ತೆ ಸದನಕ್ಕೆ ತರೋಕೆ ಬಿಡಲ್ಲ. ಹಾಗಾಗಿಯೇ ತಾಳ್ಮೆಯಿಂದ ಎಲ್ಲ ಸಿದ್ಧತೆಗಳನ್ನು ನಡೆಸಿ ನಂತರ waqf bill ಮಂಡನೆ ಮಾಡಬೇಕಾಗತ್ತೆ. ಇನ್ನೊಂದು ಕಡೆ ವಿಶ್ವದ ದೊಡ್ಡಣ್ಣ ಅಮೆರಿಕಾದಲ್ಲಿ ಬೈಡನ್ ಅಧ್ಯಕ್ಷರಾಗಿದ್ದರು. ಭಾರತದಲ್ಲಿ ಸ್ವಲ್ಪ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗೋ ಥರ ಕಾಣಿಸಿದ್ರು. ಯಾವೆಲ್ಲ ಮಾತು ಬೇಕೋ ಅದನ್ನು ಆಡ್ತಾ ಇದ್ರು. ಅದರಲ್ಲೂ ಸೋರೋಸ್ ಅನ್ನೋ ಸೊರಗಿ ಹೋಗಿರೋ ಸೋರೆಕಾಯಿ ಇಟ್ಕೊಂಡು ಭಾರತದಲ್ಲಿ rahul gandhi ಅನ್ನೋ ದೇಶದ್ರೋಹಿಯನ್ನ ಇಟ್ಕೊಂಡು ಏನೆಲ್ಲ ಮಾಡೋಕೆ ಹೊರಟಿದ್ರು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ತಡ ಆಗಿದೆ. ಈಗ ಆ ಕಾಲ ಬಂದಿದೆ. ಅಮೆರಿಕದಲ್ಲಿ ಈಗ ಅಧ್ಯಕ್ಷರಾಗಿರೋದು ಟ್ರಂಪ್ ಕಣ್ರಿ. ಟ್ರಂಪ್ ಭಾರತಕ್ಕೆ ಯಾವುದೇ ಸಹಾಯ ಮಾಡಲಿಲ್ಲ ಅಂದರೂ ನಮ್ಮ ದಾರಿಗೆ ಅಡ್ಡ ಬರಲ್ಲ. ಸೋರೋಸ್ ಅನ್ನೋ ವ್ಯಕ್ತಿ ಟ್ರಂಪ್ ಅಧ್ಯಕ್ಷ ಆದ ತಕ್ಷಣ ಅಮೆರಿಕವನ್ನೇ ಬಿಟ್ಟು ಓಡಿ ಹೋಗಿದ್ದಾನೆ. ಎಲ್ಲಿ ಹೋದ್ನೋ ಗೊತ್ತಿಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಟ್ರಂಪ್ ಹೇಗೆ ಭಾರತಕ್ಕೆ ಉಪಯೋಗ ಆಗ್ತಾರೆ ಅಂತ. ಹೀಗಾಗಿ Waqf ತಿದ್ದುಪಡಿಗೆ ಈಗ ಸರಿಯಾದ ಸಮಯ ಬಂದಿದೆ. ಇದೇ ಬಜೆಟ್ ಅಧಿವೇಶನದಲ್ಲಿ waqf bill ತರಲಾಗತ್ತೆ. ಬಜೆಟ್ ಅಧಿವೇಶನ ಮುಗಿಯೋದ್ರ ಒಳಗೆ ಅಂಗೀಕಾರ ಕೂಡ ಆಗತ್ತೆ. ಕೇಂದ್ರ ಸರ್ಕಾರ waqf bill ತಿದ್ದುಪಡಿ ಮಾಡಿ ಅನಧಿಕೃತ ಆಸ್ತಿಯನ್ನು ಬಿಡಿಸಬೇಕಿತ್ತು. ಆದರೆ ಅದರಲ್ಲಿ ಅರ್ಧ ಕೆಲಸವನ್ನು Yogi Adityanath ಅವರು ಮಾಡಿ ಮುಗಿಸಿದ್ದಾರೆ. ಅಂದರೆ Yogi Adityanath ಅವರು ಮೋದಿ ಅವರ ಕೆಲಸವನ್ನು ಸುಲಭವಾಗಿ ಮಾಡೋ ರೀತಿ ಮಾಡಿದ್ದಾರೆ.
ಅಷ್ಟೇ ಕಣ್ರಿ. ಇದು ಗೆಳೆಯರೆ, Yogi Adityanath Waqf ಆಸ್ತಿಯನ್ನು ವಶಪಡಿಸಿಕೊಂಡ್ರೆ ಮೋದಿ Waqf bill ತರೋಕೆ ಎಲ್ಲ ತಯಾರಿ ನಡೆಸಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.